ಈ ನಿಂಬೆಹಣ್ಣು ದೀಪ ಹಚ್ಚೋದು, ಬೆಲ್ಲದ ದೀಪ ಹಚ್ಚೋದು, ಕುಂಬಳಕಾಯಿ ದೀಪ ಹಚ್ಚೋದು, ಕಾಯಿ ದೀಪ ಹಚ್ಚೋದು ಗುರುಗಳಿಗೆ ಹಚ್ಬೋದಾ?
ಇಲ್ಲಮ್ಮ, ಅದೆಲ್ಲ ಅಲ್ಲ. ನಮ್ಮಲ್ಲಿ ಹೇಳಿರ್ತಕ್ಕಂಥದ್ದು ತೈಲ ಅಥವಾ ಘೃತ, ಅಂದರೆ ತುಪ್ಪ, ಮೊದಲು ಎಣ್ಣೆ. ಇದೆಲ್ಲ ಅನುಕೂಲ ಇದ್ದಂತೆ ಇವೆರಡನ್ನು ಮಾತ್ರ ಬೆಳಗಿಸಬೇಕು. ಈಗೀಗ ಕೊಬ್ಬರಿ ಬಟ್ಲು ಹಚ್ಚೋದು, ಕುಂಬಳದ ನಿಂಬೆಹಣ್ಣಿನ ಮೇಲೆ ಹಚ್ಚೋದು, ಕುಂಬಳಕಾಯಿ ಮೇಲೆ ಹಚ್ಚೋದೆಲ್ಲ ಬಂದಿದೆ. ಇದು ಸರಿಯಾದಂಥ ಕ್ರಮ ಅಲ್ಲ. ಕುಂಬಳಕಾಯಿ ಇದೆಲ್ಲ ಹಚ್ಚಬೇಕಾದ್ರೆ ನವಗ್ರಹಾದಿ, ಮೃತ್ಯುಂಜಯ ಹೋಮ ಇತ್ಯಾದಿ ಹೋಮಗಳು ಮಾಡಿದ ಕಾಲಕ್ಕೆ ಅದನ್ನು ಹಚ್ಚಿ ಅದನ್ನು ತೆಗೆದುಬಿಟ್ಟು ಆ ಛೇದನ ಮಾಡ್ತಕ್ಕಂಥ ಸಂಪ್ರದಾಯ ಇದೆ. ಅದನ್ನು ಯಾರೋ ಹೇಳಿದ್ದು ಏನು ಮಾಡಬಾರ್ರಿ. ಇದು ಸರಿಯಾದ ಕ್ರಮ ಅಂತಂದರೆ ತೈಲ ಅಥವಾ ಘೃತ, ಅಂದರೆ ಎಣ್ಣೆ ಅಥವಾ.
ಹೆಣ್ಮಕ್ಳು ಕುಂಬಳಕಾಯಿ ಕುಯ್ಬೋದಾ?
ಬೇಡಮ್ಮ. ಅದು ನಾವು ಹೆಣ್ಮಕ್ಳು ಗರ್ಭಿಣಿ ಸ್ತ್ರೀಯರಿದ್ದಾಗೆ ಹೋಮ ಹವನಾದಿಗಳೆಲ್ಲ ಮಾಡಿದಾಗೆ ನೀವು ಅಲ್ಲಿಂದ ಆಚೆ ಹೊರಗೆ ಹೋಗ್ರಿ ಅಂತ ಹೇಳ್ತೀವಿ. ಯಾಕಂತಂದರೆ ಹೆಣ್ಣು ಸಂತಾನೋತ್ಪತ್ತಿ ಸಂಕೇತ, ಅದು ಆಗಬಾರ್ದು, ಆ ಥರ ಅದನ್ನು ಮಾಡಬಾರ್ದು. ಅಂಥ ಒಂದು ಸಂಪ್ರದಾಯದ ಕಾಲಕ್ಕೆ ನೀವು ಕುಂಬಳಕಾಯಿ ಹಿಡ್ಕೊಂಡು ತುಪ್ಪದ ದೀಪ ಹಚ್ಚೋದು, ಅದು ಹಚ್ಚೋದು, ಬೆಳಗೋದು ಅದೆಲ್ಲ ಸರಿಯಾದ ಪದ್ಧತಿ ಅಲ್ಲ. ಈ ಪದ್ಧತಿ ಏನಂದರೆ ಎರಡು ನೀಲಾಂಜನದಲ್ಲಿ ಎಣ್ಣೆ ಅಥವಾ ತುಪ್ಪ ಹಾಕಿ ಹಚ್ಚತಕ್ಕಂಥ ಕ್ರಮನೇ ಸರಿಯಾದ ಕ್ರಮ. ಇದನ್ನು ತಾವೆಲ್ಲರೂ ಮಾಡ್ರಿ.
ಧನ್ಯವಾದ ಗುರುಗಳೇ.
ರಾಯರ ಅನುಗ್ರಹ ಸದಾ ಆಗುತ್ತೆ, ಎಲ್ಲರಿಗೂ ಆಗುತ್ತೆ.
ನಿಮ್ಮ ಆಶೀರ್ವಾದ ಸದಾ ಇರಲಿ.
ಸರ್ವೇ ಜನ ಸುಖಿನೋ ಭವಂತು.